ಹಾಂ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಭೂವರಾಹನಾಥ ಸ್ವಾಮಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಈಗ ತೋರಿಸ್ತಾ ಇದ್ದೀನಿ ಇವಾಗ ಭೂವರಾಹನಾಥ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿ ಈಗ ಈಗ ಬಂದಿದ್ದೀವಿ, ಮುಂದೆ ಹೋಗಿ ತೋರಿಸ್ತೀನಿ ನಿಮಗೆ. ಇದು ದೇವಸ್ಥಾನಕ್ಕೆ ಹೋಗೋ ರೋಡು, ಅಂಗಡಿಗಳೆಲ್ಲ ಇದೆ. ಹಣ್ಣು ಕಾಯಿ ಪೂಜೆ ಎಲ್ಲರೂ. ದೊಡ್ಡ ಹೊಳೆ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿದೆ ಹೊಳೆ. ಹೇಮಾವತಿ ಹೊಳೆ ಅನಿಸುತ್ತೆ ಇದು.
ಮೂರು ನದಿ ಸೇರುತ್ತೆ, ಹೇಮಾವತಿ, ಕಾವೇರಿ, ಲಕ್ಷ್ಮಣ ತೀರ್ಥ. ಮೂರು ನದಿ ದಂಡೆ ಮೇಲೆ ವಿಷ್ಣು ವರಾವತಾರದಲ್ಲಿರೋದು. ಇದು ಬಂದ್ಬಿಟ್ಟು ಮೂಲತಃ ಬಂದ್ಬಿಟ್ಟು ಸಾಲಿಗ್ರಾಮ ಶಿಲೆ, ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ದೇವಸ್ಥಾನ ಇದು.
ಹೌದಾ? ಹಾಂ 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 ಹಾಂ
ಹಂಗಾಗಿ ಗೌತಮ ಮಹರ್ಷಿಗಳ ಕಾಲದಲ್ಲಿ ಕೆತ್ತನೆ ಆಗಿರೋಂಥ ದೇವಸ್ ದೇವಾಲಯ ಇದು. ಅಲ್ಲಿ ಬಂದ್ಬಿಟ್ಟು ನೋಡಿ, ಇಲ್ಲಿ ಲಕ್ಷ್ಮಿ ಬಂದ್ಬಿಟ್ಟು ಭೂದೇವಿ ಅವತಾರದಲ್ಲಿದ್ದಾರೆ, ವಿಷ್ಣು ಬಂದ್ಬಿಟ್ಟು ವರಾವತಾರದಲ್ಲಿದ್ದಾರೆ.
ಹಾಂ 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 ಹಾಂ
ಹಂಗಾಗಿ ಆಲ್ಮೋಸ್ಟ್ ಭೂಮಿಗೆ ಸಂಬಂಧಪಟ್ಟಂಗೆ, ಮನೆಗೆ ಸಂಬಂಧಪಟ್ಟಂಗೆ ಯಾವುದೇ ಕೋರಿಕೆ ಈಡೇರ್ಬೇಕಂದ್ರೆ ಮಣ್ಣು ತಗೊಂಡು ಹೋಗ್ತಾರೆ.
ಹಾಂ ಹಾಂ
ನಿಮ್ಮ ದೇವ್ರ ಬಲಭಾಗದಲ್ಲಿ ಮೂರು ಮುಷ್ಟಿ ಮಣ್ಣು ತಗೊಬೇಕು. ತಗೊಂಡು ಪ್ರದಕ್ಷಿಣೆ ಮಾಡ್ಕೊಟ್ರೆ ನಿಮ್ಮ ಹೆಸರು ಸಂಕಲ್ಪ ಮಾಡ್ಕೊಡ್ತಾರೆ.
ಹಾಂ
ಅದ್ರಲ್ಲಿ ನೀವು ಕಟ್ಟಿರೋ ಮನೆ ತಗೊಳ್ಳಿಕ್ಕೆ, ಸೈಟ್ ತಗೊಳ್ಳಿಕ್ಕೆ, ಬಿಸ್ನೆಸ್, ಭೂಮಿ ವಿಚಾರವಾಗಿ ಯಾವ್ದಾದ್ರು ಕೋರ್ಟ್ ಸಮಸ್ಯೆ, ಮಕ್ಕಳದ ಎಜುಕೇಶನ್ದು, ಕೆಲಸದ್ದು, ಮದುವೆ ವಿಚಾರವಾಗಿ, ಆರೋಗ್ಯ ಸಮಸ್ಯೆ, ಪ್ರತಿಯೊಂದು ಕೋರಿಕೆಗೂ ಮಣ್ಣಿನ ಮುಖಾಂತರನೇ ಕೇಳ್ಕೊಬೇಕು.
ಹಾಂ ಹ್ಞೂ ಹಾಂ ಮಣ್ಣಿನ ಮುಖಾಂತರನೇನಾ?
ಹೌದು, ದೇವ್ರ ಬಲಭಾಗದಲ್ಲಿ ಮಣ್ಣಿರುತ್ತೆ.
ಹಾಂ ಹಾಂ
ಇಲ್ಲಿ ಪ್ಲಾಸ್ಟಿಕ್ ಕವರ್ ಕೊಟ್ಟಿರ್ತೀವಿ. ಅಲ್ಲಿ ದೇವ್ರ ಬಲಭಾಗದಲ್ಲಿ ನಿಮ್ಮ ಮನೆ ದೇವ್ರ ಪ್ರಾರ್ಥನೆ ಮಾಡಿ ಮೂರು ಮುಷ್ಟಿ ಮಣ್ಣು ತಗೊಂಡು ಆ ಮಣ್ಣು ಪ್ರದಕ್ಷಿಣೆ ಮಾಡ್ಕೊಟ್ರೆ ನಿಮ್ಮ ಹೆಸರು ಸಂಕಲ್ಪ ಮಾಡ್ಕೊಡ್ತಾರೆ.
ಹಾಂ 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 ಎಷ್ಟು?
ಹನ್ನೊಂದು ಪ್ರದಕ್ಷಿಣೆ ಮಾಡ್ಕೊಬೇಕು. ಅದೊಂದು ಮೃತಿಕಾ ಪೂಜೆ ಅಂದ್ಬಿಟ್ಟು ಸಂಕಲ್ಪ ಮಾಡ್ತಾರೆ.
ಹನ್ನೊಂದು ಪ್ರದಕ್ಷಿಣೆ.
ಹನ್ನೊಂದು ಪ್ರದಕ್ಷಿಣೆ ಅವ್ರು ಮೃತಿಕಾ ಪೂಜೆ ಅಂದ್ಬಿಟ್ಟು ಪೂಜೆ ಮಾಡ್ಕೊಡ್ತಾರೆ.
ಹಾಂ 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 ಹಾಂ
ಅವಾಗ ದೇವ್ರಲ್ಲಿ ಪ್ರಾರ್ಥನೆ ಮಾಡಿ ಆ ಪೂಜೆ ಮಾಡ್ಕೊಟ್ಟಿದ್ದ ಮಣ್ಣನ್ನ ಮನೆಗೆ ಹೋದ್ಮೇಲೆ ಬಿಳಿ ಬಟ್ಟೆನ ಮಡಿದ್ನ ತೊಳೆದ್ಬಿಟ್ಟು ಅರ್ಶಿನ ಮಾಡಿ ಅರ್ಶಿನ ಬಟ್ಟೆ ಆಗುತ್ತೆ.
ಹಾಂ
ಆ ಮಣ್ಣನ್ನ ಬಟ್ಟೆ ಕಟ್ಟಿ ಮೂರು ಗಂಟೆ ಹಾಕಿ ದೇವ್ರ ಮನೆಗೆ ಇಟ್ಕೊಂಡು ಪೂಜೆ ಮಾಡ್ಕೊಡ್ತಾರೆ.
ಹಾಂ ಪೂಜೆ ಮಾಡೋದಾ? ಮನೆ ಕಟ್ಟೋರು?
ಮನೆ ಕಟ್ಟೋರು ಎರಡು ಇಟ್ಕೆನ ಪೂಜೆ ಮಾಡಿಸ್ಬೇಕು. ಎರಡು ಇಟ್ಕೆ ಪೂಜೆ ಮಾಡಿದ್ರಲ್ಲೇ ದೇವ್ರ ಕಟ್ಟಡಕ್ಕೆ ಅಂತ ದೇವ್ರ ಬಲಭಾಗದಲ್ಲಿ ಸನ್ನಿಧಿ ಹತ್ರ ಒಂದು ಇಟ್ಕೆನ ಅಲ್ಲಿ ಇಡಬೇಕು ಪೂಜೆ ಆದ ನಂತರ.
ಹಾಂ, ಪೂಜೆ. ಹಾಂ ಹಾಂ ಹಾಂ
ಇನ್ನೊಂದು ತಗೊಂಡೋಗಿದ್ದೆ ನಿಮ್ ಕಟ್ಟಡ ಸ್ಟಾರ್ಟ್ ಮಾಡ್ಕೊಬೇಕಾದ್ರೆ ಈಶಾನ್ಯ ದಿಕ್ಕಿಗೆ ಸೇರಿಸ್ಬೇಕು.
ಹೌದಾ? ಹಾಂ, ಸರಿ.
ಕೆಲಸ ಆಗೋ ತನಕ ದೇವ್ರ ಮನೆಗೆ ಮಣ್ಣನ್ನ ಇಟ್ಕೊಂಡು ಪೂಜೆ ಮಾಡಿ, ಆದ್ಮೇಲೆ ಬಂದು ದೇವ್ರಿಗೆ ಒಂದು ಅರ್ಕೆ ತೀರಿಸಿ ಆ ಮಣ್ಣಿಗೆ ಲಾಸ್ಟ್ ಪೂಜೆ ಮಾಡಿ ನಿಮ್ಮ ಮನೆ ಹತ್ರ ಬೃಂದಾವನ ಅಂದ್ರೆ ತುಳಸಿ ಕಟ್ಟೆಗೆ ಸೇರಿಸ್ಬೇಕು.
ಹಾಂ, ಸೇರ್ಸೋದು. ಇಟ್ಟಿಗೆ ತಗೊಂಡೋಗ್ಬೇಕಾ ಅಲ್ಲಿ?
ಹೌದು ಮೇಡಮ್, ಇಲ್ಲಿ ಇಟ್ಕೆ ನಾವು ಕೊಡ್ತೀವಿ ಎರಡು ಇಟ್ಕೆ.
ಅದೆಲ್ಲೂ ಮಡಿಕೊಳ್ಳೋದು?
ಅಲ್ಲಿ ಪೂಜೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಟ್ಟು ಹೊರಗಡೆ ಬಂದ್ಮೇಲೆ ಒಂದು ಇಟ್ಕೊಂಡು ದೇವ್ರ ಬಲಭಾಗದಲ್ಲಿ ಅಲ್ಲಿ ಇಡಬೇಕು.
ಹಾಂ
ಇನ್ನೊಂದು ತಗೊಂಡೋಗಿದ್ರೆ ನಿಮ್ಮ ಕಟ್ಟಡ ಸ್ಟಾರ್ಟ್ ಮಾಡ್ಕೊಬೇಕಾದ್ರೆ ಈಶಾನ್ಯ ದಿಕ್ಕು ಸೇರಿಸ್ಕೊಬೇಕು.
ಹಾಂ
ಅಲ್ಲಿ ತನಕ ನೀವು ಎಲ್ಲಿ ವಾಸ ಇರ್ತೀರ ಅಲ್ಲಿ ದೇವ್ರ ಮನೆಗೆ ಇಟ್ಕೊಂಡು ಪೂಜೆ ಮಾಡಿ.
ಹೌದಾ? ಹಾಂ, thank you ಅಣ್ಣ, thank you so much.
ಇಲ್ಲಿ ಮಣ್ಣು ತಗೊಳ್ಳಿ.
ಹಾಂ, ಇಸ್ಕೊಳ್ಳಿ ಇಸ್ಕೊಳ್ಳಿ.
ಮಣ್ಣು ಅಲ್ಲೇ ಸಿಗ್ತದ ಬಲದ ಕಡೆ, ಬಲಭಾಗದಲ್ಲಿ
ಬಲಗೈ ಬಲಭಾಗ
ಇದು ಹೊಳೆ ಮೂ ಮೂರು ಹೊಳೆ ಸೇರುತ್ತಾ ಇದು?
ಹನ್ನೊಂದು ರೌಂಡ್ ಹೊಡಿಬೇಕಾ?
ಮೂರು ಐದು ಒಂಬತ್ತು ಹನ್ನೊಂದು ಆಗ್ತದೆ.
ಹಾ, ಹೇಮಾವತಿ, ಕಾವೇರಿ, ಲಕ್ಷ್ಮಣ ತೀರ್ಥ.
ಹೊಡಿ ಮಾಲು.
ಹೇಮಾವತಿ, ಕಾವೇರಿ, ಲಕ್ಷ್ಮಣ್ ತೀರ್ಥ, ಮೂರು ಹೊಳೆ ನೀರಾ?
ಮೂರೊಳೆ ನೀರೈತೆ ಅಮ್ಮ, ಮೂರೊಳೆ ನೀರೈತೆ.
ಹೌದಾ? ತುಂಬ ಜ ನೀರು ಚ ಚೆನ್ನಾಗಿ ಬಂದ್ಬಿಟ್ಟೈತೆ ನೋಡಿ, ಮುಂದೆನೆ ಬಂದಿದೆ.
ಎಲ್ಲ ಕಡೆ ಮಳೆ ಐತಲ್ಲಕ್ಕ, ಹುಡುಗರು ಜಾಸ್ತಿ ಇರ್ತದೆ.
ಹೌದು ಹೌದು.
ಓ, ಹೇಮಾವತಿ ಬಿಟ್ಟಿದ್ರಲ್ಲ, ಹೇಮಾವತಿ ನೀರು ಬಿಟ್ಟಿದ್ರಮ್ಮ.
ಬಲಗೈನಿಗೆ ಬರೀ
ಐತಿರಲ್ಲ, ಒಂದು ವಾರದೊಳಗಡೆ ತುಂಬಿರೋದು
ಹಾಂ
ಕಡೆ ಐದು ಅಡಿ
ಅನ್ನದಾಸೋಹ ವ್ಯವಸ್ಥೆನೂ ಇದೆ.
ಹೌದಾ?
ಇಲ್ಲೇ ಕೊಡ್ತೀನಿ ನಾವು.
ಹೈಟ್ ಮಾಡಿ ಇದನ್ನ ಮಾಡಿರೋದು.
ಎಷ್ಟು ಗಂಟೆ ಗಂಟೆ ಇರುತ್ತಣ್ಣ ಅನ್ನದ ದಾಸೋಹ?
ಮೇಡಮ್, ಸಾಯಂ ಅದು ಬೆಳಗ್ಗೆ ಹತ್ತುವರೆ ಸ್ಟಾರ್ಟ್ ಆದರೆ ಸಾಯಂಕಾಲ ಆರು ಗಂಟೆ ತನಕ ಇದೆ.
ಹೌದಾ? ಹಾಂ, thank you.
ಆಗುತ್ತೆ ಆರು ಗಂಟೆಗೆ ಕ್ಲೋಸ್.
ಶನಿವಾರ ಶನಿವಾರ ಭಾನುವಾರ ಕ್ಲೋಸ್ ಇರಲ್ಲ?
ಇಲ್ಲ, ಕ್ಲೋಸ್ ಇರಲ್ಲ.
ಹೌದಾ?
ಸಾಯಂಕಾಲ ಆರು ಏಳು ಗಂಟೆ ತನಕನೂ ಇರ್ತದೆ.
ಹೌದಾ? ಹಾಂ ಹಾಂ ಹಾಂ
ಇನ್ನು ಸೋಮವಾರ ತನಕ ಶುಕ್ರವಾರ ತನಕ ಒಂದೂವರೆ ಕ್ಲೋಸ್ ಮಾಡ್ತಾರೆ, ತಿರ್ಗಾ ಮೂರುವರೆಗೆ ಓಪನ್ ಆಗುತ್ತೆ.
ಹಾಂ ಓಪನ್ ಇರುತ್ತೆ.
ತಿರ್ಗಾ ಸಾಯಂಕಾಲ ಏಳು ಗಂಟೆಗೆ ಕ್ಲೋಸ್.
ಹಾಂ, thank you ಅಣ್ಣ. ನೋಡ್ತಾ ಇರ್ಬೋದು ಎಷ್ಟು ಹೊಳೆ ದೊಡ್ಡದಿದೆ ಅಂತ ನೋಡಿ. ಮೂರು ಹೊಳೆ ಸೇರುತ್ತಂತೆ ಇದಕ್ಕೆ. ಖುಷಿ ಆಗುತ್ತೆ ನೋಡೋಕ್ಕೆ ಮಾತ್ರ, ತುಂಬ ಚೆನ್ನಾಗಿದೆ ಹೊಳೆ ನೋಡೋಕ್ಕೆ. ಮಳೆ ಅಲ್ವಾ, ತುಂಬಿದೆ ಹೊಳೆ. ಈ ಕಡೆಯಿಂದ ದಾರಿ ಮಾಡಿದ್ದಾರೆ, ಹೊಳೆ ಪಕ್ಕನೇ ದಾರಿ ಇದೆ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನಮ್ಮನೆಯವರು ಮಕ್ಕಳೆಲ್ಲ ಮುಂದೆ ಹೋಗ್ತಾ ಇದ್ದಾರೆ. ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಹಿಂದ್ಗಡೆ. ನಮ್ಮನೆಯವರೆಲ್ಲ ಹೋಗ್ತಾ ಇದ್ದಾರೆ ಮುಂದೆ. ಇಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ ನೋಡಿ, ದೇವಸ್ಥಾನ ಹೇಗಿದೆ ಅಂತ. ಇಲ್ಲಿಂದ ಇದೆ ದೇವಸ್ಥಾನ, ಇದು ದೇವಸ್ಥಾನ.
ದ್ರೋಣಾತ್ಮನಾಯ ವಿದ್ಮಹೇ ಮಹಾನಂಸಾಯ ಧೀಮಹಿ ತನ್ನೋ ಭುವನ ಪುನಃ ವಿಪರಂಚರ್ಪಯನ್ ಸುವಃ ತ್ರಿಗುಂಸತ್ಥಾಮವಿರಾಜತಿ ವಾಕ್ಪತಂಗಾಯ ವಿಶ್ವಯೇ ಮಧ್ಯಸ್ಯ ವಹದ್ಯುಭಿಃ ಅಸ್ಯ ಪ್ರಾಣಾನಪಾನತ್ಯन्तಶ್ಚರತಿ ರೋಚನ ಯತ್ಕರ್ಮ ಹಿ ಷಟ್ಪುವಃ ಯತ್ವಾ ಆತಿಥ್ಯಃ ಪರೋವಪಮನ್ಯಮಾಯನಮಸ್ಯಾತ್ಮಗ್ನೇ ತತ್ವ.
ಹಣ್ಣು ಕಾಯಿ ಎಲ್ಲ ತಗೊತಾ ಇದ್ದಾರೆ ನಮ್ಮ ಮನೆಯವರು. ಇಲ್ಲೇ ಕಾಯಿ ಒಡ್ಸ್ಕೊಬೇಕನ್ಸುತ್ತೆ. ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಒಡ್ಸ್ಕೊಂಡು ಈಗ ಈಚೆನೆ ಒಡ್ಸ್ಕೋಬೇಕು ಹಣ್ಣು ಕಾಯಿ ಎಲ್ಲ. ಹನ್ನೊಂದು ಪ್ರದಕ್ಷಿಣೆ ಹಾಕೊಂಡ್ಬನ್ನಿ, ಆಮೇಲೆ ದೇವ್ರ ದರ್ಶನ ಮಾಡಿವ್ರಂತೆ ಅಂತ ಹೇಳಿದರು. ಅದಕ್ಕೋಸ್ಕರ ದೇವ್ ಹನ್ನೊಂದು ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ ಇವಾಗ. ಎಲ್ಲರೂ ಬನ್ನಿ, ಯಾರ್ಯಾರು ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಇಂಪ್ರೂವ್ಮೆಂಟ್ಸು ಆಗ್ತಾಯಿದೆ, ತುಂಬ ಚೆನ್ನಾಗಿ ದೊಡ್ಡದಾಗಿ.
ನೋಡಿ, ಮೃತ್ತಿಕಾ ಪೂಜೆ ಆಗಿದೆ. ಒಂದು ಬಿಳಿ ಬಟ್ಟೆನ ಅರಿಶಿಣದ ಬಟ್ಟೆ ಮಾಡಿ ಆ ಬಟ್ಟೆ ಒಳಗಡೆ ಈ ಮಣ್ಣನ್ನ ಕಟ್ಟಿಟ್ಟು ದೇವರ ಮನೆಯಲ್ಲಿಟ್ಟು ಪ್ರತಿನಿತ್ಯ ಪ್ರಾರ್ಥನೆ ಮಾಡಿ ಪೂಜೆ ಮಾಡಬೇಕು. ನೆರವೇರಿದ ಮೇಲೆ ಮತ್ತೆ ಬಂದು ಇಲ್ಲಿ ಸ್ವಾಮಿಯ ದರ್ಶನ ಮಾಡಿ ಯಥಾಶಕ್ತಿ ನಿಮ್ಮ ಹರಕೆ ಸಲ್ಲಿಸಿ ಮತ್ತೆ ಮನೆಗೆ ಹೋಗಿ ಮಣ್ಣಿಗೆ ಕೊನೆಯದಾಗಿ ಪೂಜೆ ಮಾಡಿ ತುಳಸಿ ಕಟ್ಟೆಗೆ ಹಾಕ್ಬೇಕು. ಇಟ್ಟಿಗೆ ಪೂಜೆ ಮಾಡಿಸಿರೋರು ಒಂದು ಇಟ್ಟಿಗೆಯನ್ನ ದೇವಸ್ಥಾನದ ಬಲಭಾಗ ಇಳಿಸಿ, ಇನ್ನ ಮಿಕ್ಕ ಇಟ್ಟಿಗೆ ಮನೆ.
ಆ ದೇವಸ್ಥಾನದ ಎದುರಿಗೆ ಬಂದು ಒಂದು ಇನ್ನೊಂದು ಚಿಕ್ಕ ಗುಡಿ ಇದೆ, ಲಕ್ಷ್ಮೀ ಮತ್ತು ಪದ್ಮಾವತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಅದು ಚಿಕ್ಕ ಗುಡಿ, ಅದು ಚೆನ್ನಾಗಿದೆ. ಅಲ್ಲಿ ದರ್ಶನ ಮಾಡಿ ಇಲ್ಲೂ ದರ್ಶನ ಮಾಡಬೇಕಂತೆ, ಒಳ್ಳೆಯದಾಗುತ್ತಂತೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ಯಾರೂ ಮಿಸ್ ಮಾಡ್ಕೋಬೇಡಿ, ಬಂದು ಒಂದ್ಸರಿ ಭೇಟಿ ಕೊಡಿ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ಪ್ಲೇಸ್ ಎಲ್ಲ ಚೆನ್ನಾಗಿದೆ, ಒಳ್ಳೆಯದು ಆಗುತ್ತೆ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರಿ ಸಪೋರ್ಟ್ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮದೊಂದು ಕಮೆಂಟ್ಸು ಮತ್ತು ಸಬ್ಸ್ಕ್ರೈಬು ನಮಗೆ ತುಂಬಾ ಮುಖ್ಯ ಆಗುತ್ತೆ, ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಬರುತ್ತೆ ನಮಗೆ.
ಹ್ಞೂ
ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀರಾ? ಓಕೆ. ಲಕ್ಷ್ಮೀ ದೇವಿ ಫೋಟೋ ನೋಡಿದ್ರಾ? ಕೈ ಮುಗಿದ್ರಾ? ತಾಯಿ ವರ ಪಡ್ಕೊಳ್ಳಿ.
ನೋಡಿ ನೋಡ್ತಾ ಇರ್ಬೋದು, ಇವಾಗ ಪೂಜೆ ಎಲ್ಲ ಮುಗಿಸಿ ಹೋಗ್ತಾ ಇದೀನಿ. ಭೂವರಾಹನಾಥ ಸ್ವಾಮಿ ಕೇಳ್ಕೊಂಡು ಮನೆಗೆ ಬೇಗ ಕಟ್ಟಾಗ್ಲಿ ಅಂತ ಕೇಳ್ಕೊಂಡು ಈಗ ತಗೊಂಡೋಗ್ತಾ ಇದ್ದೀನಿ. ಪೂಜೆ ಮಾಡಿಸಿ ಮಣ್ಣು ಕೊಟ್ಟಿದ್ದಾರೆ ಇಲ್ಲಿ, ಪ್ರಸಾದ ಎಲ್ಲ ಇದೆ, ತಗೊಂಡು ಹೋಗ್ತಾ ಇದ್ದೀನಿ ಮನೆಗೆ.
ಈಗ ಪ್ರಸಾದಕ್ಕೆ ಹೋಗ್ಬೇಕಾ?
ಹ್ಮ್, ಪ್ರಸಾದಕ್ಕೆ ಅನ್ನ ಸಂತರ್ಪಣೆ ಇದೆಯಂತೆ, ನೋಡೋಣ ಸಿಕ್ಕಿದ್ರೆ ಅದು ಪುಣ್ಯ. ಇದು ಊಟದ ಹಾಲ್, ಇದು ನೋಡ್ತಾ ಇರ್ಬೋದು, ಎಲ್ಲ ಊಟ ಮಾಡ್ತಾ ಇದ್ದಾರೆ ಇಲ್ಲಿ ಕುತ್ಕೊಂಡು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗೆಲ್ಲ ಇಂಪ್ರೂವ್ ಆಗ್ತಿದೆ ದೇವಸ್ಥಾನ. ಅಲ್ಲಿ ಊಟ ಹಾಕೊಡ್ತಾ ಇದ್ದಾರೆ, ನಮ್ಮ ಮನೆ ಊಟ ಹಾಕಿಸ್ಕೊಂಡು ಹೋಗ್ತಿದ್ದಾರೆ ನೋಡಿ. ಪ್ರಸಾದನೂ ತುಂಬ ಚೆನ್ನಾಗಿತ್ತು. ಬಾತು ಮತ್ತು ಪೊಂಗಲ್ಲು, ಮೊಸರನ್ನ ಎಲ್ಲ ಕೊಟ್ಟಿದ್ದರು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.